ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಆಯಿತು. ಇದೀಗ ಶಾಸಕ ಬಿಪಿ ಹರೀಶ್ ಸರದಿನ. ಬಿಪಿ ಹರೀಶ್ ರಕ್ಷಣೆಗೆ ರೆಬಲ್ ಟೀಮ್ ಮುಂದಾಗಿದೆ. ಆಗ್ಲೇ ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನೋ ಕುರಿತಂತೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಈಗ ಹೈಕಮಾಂಡ್ ನೋಟಿಸ್ಗೆ ಬಿಪಿ ಹರೀಶ್ ಉತ್ತರವನ್ನ ಕೊಟ್ಟಿದ್ದಾರೆ. ಇವ್ರ ಬೆನ್ನಿಗೆ ರೆಬಲ್ಸ್ ಟೀಮ್ನ ಮೆಂಬರ್ಸ್ ನಿಂತಿದ್ದಾರೆ, ರಕ್ಷಣೆಗೆ ನಿಂತಿದ್ದಾರೆ ಅವರೆಲ್ಲ. ಈಗ ಅರವಿಂದ್ ಲಿಂಬಾವಳಿ ಸಲಹೆಯನ್ನ ಪಡೆದು ಹರೀಶ್ ಹೈಕಮಾಂಡ್ ನೋಟಿಸ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಅಂದ್ರೆ ಪಕ್ಷಕ್ಕೆ ಅಗೌರವ ತೋರುವಂತೆ ನಾನು ಎಲ್ಲೂ ನಡ್ಕೊಂಡಿಲ್ಲ ಅಂತೇಳಿ ತಮ್ಮ ಉತ್ತರದಲ್ಲಿ ಹರೀಶ್ ಮೆನ್ಷನ್ ಮಾಡಿದ್ದಾರೆ. ಪಕ್ಷಕ್ಕೆ ನಾನು ಅಗೌರವ ತೋರಿಲ್ಲ, ನೋಟಿಸ್ ಕೊಟ್ಟಿರೋದೇ ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷಕ್ಕೆ ಅಗೌರವ ತೋರಿದ್ದಾರೆ ಅಂತಲ್ವಾ. ನಾನು ಆ ಥರ ಎಲ್ಲೂ ನಡ್ಕೊಂಡೇ ಇಲ್ಲ, ನನ್ನ ಜಿಲ್ಲೆ ಹಾಗೂ ಕ್ಷೇತ್ರದ ಹೊಂದಾಣಿಕೆ ಬಗ್ಗೆ ಮಾತ್ರ ನಾನು ಮಾಡಿದ್ದೀನಿ. ಅಂದ್ರೆ ಕಾಂಗ್ರೆಸ್ ಜೊತೆ ರೇಣುಕಾಚಾರ್ಯ ಹೊಂದಾಣಿಕೆ ರಾಜಕೀಯ ಇದೆ ಅಂತ ಆರೋಪ ಇದೆ. ಜಿಲ್ಲೆಯಲ್ಲಿನ ಬೆಳವಣಿಗೆಗಳ ಬಗ್ಗೆ ಮಾತ್ರ ನಾನು ಪ್ರಶ್ನೆ ಮಾಡಿದ್ದೀನಿ ಅಂತ ನೋಟಿಸ್ಗೆ ಹರೀಶ್ ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಈಗ ರೆಬಲ್ ಟೀಮ್ನಲ್ಲೂ ಕೂಡ ನೋಟಿಸ್ ಕೊಟ್ಟಿತ್ತು ಬಿಜೆಪಿ ಹೈಕಮಾಂಡ್, ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿತ್ತು. ಅದಕ್ಕೆ ಯಾವ ತರ ಉತ್ತರವನ್ನ ಅವ್ರು ಕೊಡ್ತಾರೆ ಅನ್ನುವಂತ ಒಂದು ಕುತೂಹಲ ಇತ್ತಲ್ಲ, ಅರವಿಂದ್ ಲಿಂಬಾವಳಿ ಸಲಹೆ ಪಡೆದು ಹರೀಶ್ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, Yatnal ಉಚ್ಚಾಟನೆ ಆದ್ಮೇಲೆ ರೆಬಲ್ಸ್ ಟೀಮ್ ನಲ್ಲಿ ಗುರುತಿಸ್ಕೊಂಡಿದ್ರಲ್ಲ, ಅವ್ರಿಗೆಲ್ಲ ಏನಾಗುತ್ತೆ ಅಂತ ಸಹಜವಾಗಿ ಕುತೂಹಲ ಇತ್ತು. ಅವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ ಸದ್ಯಕ್ಕೆ. ಆದ್ರೆ ನೋಟಿಸ್ ಬಂದವ್ರು ಯಾವ ತರ ಉತ್ತರ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಎಲ್ಲೂ ಮಾಡಿಲ್ಲ ಅಂತ ಹರೀಶ್ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರದ ಹೈಲೈಟ್ಸ್ ಏನೇನಿದೆ?
ಖಂಡಿತವಾಗ್ಲೂ ಶರ್ಮಿತಾ, ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಈಗ ಬಿ ಪಿ ಹರೀಶ್ ಅವರು ಕೂಡ ಇಲ್ಲೊಂದು ಕಡೆ ಆ ರೀತಿಯಿಂದ ಕ್ರಮಕ್ಕೆ ಒಳಗಾಗ್ಬೋದು ಅನ್ನೋ ಒಂದು ಆತಂಕ ಬಿಜೆಪಿ ರೆಬಲ್ ಟೀಮಲ್ಲಿ ಇರುವಂಥದ್ದು. ನಿನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಕರೆಸಿ ಮಾತಾಡಿದ ಸಂದರ್ಭದಲ್ಲಿ ಬಿ ಪಿ ಹರೀಶ್ ಅವ್ರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಕೂಡ ಚರ್ಚೆ ಕೂಡ ನಡೆದಿರುವಂಥದ್ದು. ಲೀಗಲ್ ಟೀಮ್ ಜೊತೆಗೆ ಮತ್ತೆ ಅರವಿಂದ್ ಲಿಂಬಾವಳಿ, ಅಂದರೆ ಈಗಾಗಲೇ ಅರವಿಂದ್ ಲಿಂಬಾವಳಿ ಅವರು ಕೂಡ ಪಕ್ಷದಲ್ಲಿ ತಮ್ಮದೇ ಆದಂಥ ರಾಜಕೀಯ ಮತ್ತೆ ಪಕ್ಷದಲ್ಲಿ ಸಂಘಟನೆ ಅನುಭವವನ್ನು ಹೊಂದಿರುವಂಥದ್ದು. ಅವರ ಒಂದು ಸಲಹೆಗಳ ಆಧಾರದ ಮೇಲೆ ಬಿ ಪಿ ಹರೀಶ್ ಅವರು ಯಾವ ರೀತಿಯಾಗಿ ಹೈಕಮಾಂಡ್ ನಾಯಕರ ಮನದಟ್ಟನ್ನು ಮಾಡಬೇಕು, ಮನಮುಟ್ಟುವಂತೆ ಉತ್ತರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಉತ್ತರವನ್ನು ಕೊಡುವಂಥ ನಿಟ್ಟಿನಲ್ಲಿ ಉತ್ತರವನ್ನು ಈಗಾಗಲೇ ರವಾನೆಯನ್ನು ಕೂಡ ಮಾಡಿರುವಂಥದ್ದು. ಈಗಾಗಲೇ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲೊಂದು ಕಡೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅನ್ನೋ ಆಪಾದನೆಯನ್ನ ಕಳೆದ ಹಲವು ತಿಂಗಳಿಂದ ಕೂಡ ಬಿ ಪಿ ಹರೀಶ್ ಅವರು ಮಾಡ್ತಾ ಇದ್ರು. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಬಿಜೆಪಿಯ ನಾಯಕರು ಅಂದ್ರೆ ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಸಪೋರ್ಟನ್ನು ಮಾಡಿದ್ರು ಅನ್ನುವಂಥದ್ದು. ಮತ್ತೆ ಶಿವಮೊಗ್ಗದಲ್ಲೂ ಕೂಡ ಕಾಂಗ್ರೆಸ್ನ ಪ್ರಬಲ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ನ ಹಿರಿಯ ನಾಯಕರೊಬ್ಬರು ಎಲ್ಲೊಂದು ಕಡೆ ಶಿವಮೊಗ್ಗದಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಗೆ ಗೆಲ್ಲಿಸೋದಕ್ಕೆ ಸಪೋರ್ಟ್ ಅನ್ನ ಮಾಡಿದ್ರು ಅನ್ನೋದು. ಇವೆರಡೂ ವಿಚಾರಗಳನ್ನ ಮೇನ್ ಆಗಿ ಅಲ್ಲಿ ಉತ್ತರದಲ್ಲಿ ಉಲ್ಲೇಖನ ಉಲ್ಲೇಖವನ್ನು ಮಾಡಿರುವಂಥದ್ದು. ಮತ್ತೆ ಪಕ್ಷ ವಿರೋಧವಾಗಿ ಎಲ್ಲೂ ಕೂಡ ನಾನು ನಡೆದುಕೊಂಡಿಲ್ಲ, ಮತ್ತೆ ಕಾಂಗ್ರೆಸ್ ಬಿಜೆಪಿ ಹೈಕಮಾಂಡ್ ನಾಯಕರನ್ನ ಪ್ರಶ್ನೆ ಮಾಡುವಂಥ ನಿಟ್ಟಿನಲ್ಲಿ, ಮುಜುಗರ ತರುವಂಥ ನಿಟ್ಟಿನಲ್ಲಿ ನಾನು ಎಲ್ಲೂ ಕೂಡ ಮಾತಾಡಿಲ್ಲ. ಬದಲಾಗಿ ನನ್ನ ಜಿಲ್ಲೆಯ ಹೊಂದಾಣಿಕೆ ಬಗ್ಗೆ ಮಾತ್ರ ಮಾತಾಡಿದ್ದೇನೆ. ಮತ್ತೆ ಪಕ್ಷಕ್ಕೆ ಎಲ್ಲಿ ಡ್ಯಾಮೇಜ್ ಆಯಿತು, ಎಲ್ಲಿ ಲಾಸ್ ಆಯಿತು ಅನ್ನೋದ್ರ ಬಗ್ಗೆ ಮಾತ್ರ ಪ್ರಶ್ನೆಯನ್ನು ಒಯ್ತಿದ್ದೇನೆ. ಇದು ಬಿಟ್ಟು ನಾನು ಎಲ್ಲೂ ಕೂಡ ಏನು ಪಕ್ಷ ವಿರೋಧವಾಗಿ ನಡ್ಕೊಂಡಿಲ್ಲ ಅನ್ನೋ ಮಾತನ್ನ ಮೆನ್ಷನ್ ಮಾಡಿದ್ದಾರೆ. ಇವತ್ತು ನಿನ್ನೆ ಗಡುವು ಕೊನೆ ದಿನ ಆಗಿರೋದ್ರಿಂದಾಗಿ ನಿನ್ನೆ ಉತ್ತರವನ್ನ ಬಿ ಪಿ ಹರೀಶ್ ಅವರು ಹೈಕಮಾಂಡ್ಗೆ ರವಾನೆಯನ್ನ ಮಾಡಿದ್ದಾರೆ. ಬಹುಶಃ ಕೇಂದ್ರದ ಶಿಸ್ತು ಸಮಿತಿ ಸಮಿತಿ ಇವತ್ತು ಅದನ್ನ ಪರಿಶೀಲನೆ ಇವತ್ತು ಅಥವಾ ನಾಳೆ ಪರಿಶೀಲನೆ ಮಾಡಿ ಅಂತಿಮವಾಗಿ ಹೈಕಮಾಂಡ್ ನಾಯಕರಿಗೆ ಅಭಿಪ್ರಾಯವನ್ನು ಕೊಡಲಿದ್ದಾರೆ. ಅಂತಿಮವಾಗಿ ಹೈಕಮಾಂಡ್ ನಾಯಕರು ಬಿ ಪಿ ಹರೀಶ್ ಅವರ ವಿಚಾರದಲ್ಲಿ ಯಾವ ರೀತಿಯಾದಂಥ ನಿರ್ಣಯವನ್ನು ಕೈಗೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂಥದ್ದು. ಇಲ್ಲ ಒಂದ್ ಕಡೆ ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜೊತೆಗೆ ಬಿ ಪಿ ಹರೀಶ್ ಅವರು ಸೇರಿಕೊಂಡು ವಿಜೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧವಾಗಿ ಸಮರವನ್ನು ಬಿ ಪಿ ಹರೀಶ್ ಸಾರಿದ್ರು. ಅದಾದ ನಂತರವಾಗಿ ಎಲ್ಲೊಂದ್ ಕಡೆ ಬಿ ಪಿ ಹರೀಶ್ ಅವ್ರಿಗೂ ಕೂಡ ಇಲ್ಲೊಂದ್ ಕಡೆ ಇದೇ ರೀತಿಯಂತ ತಕ್ಕವಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ವಿಜೇಂದ್ರ ಮತ್ತು ಯಡಿಯೂರಪ್ಪನವರು ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ಈ ಒಂದು ತಂತ್ರಗಾರಿಕೆ ಸಕ್ಸಸ್ ಆದರೆ ಬಹುತೇಕವಾಗಿ ಬಿ ಪಿ ಹರೀಶ್ ಅವರು ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಂತಾನೆ ಕ್ರಮಕ್ಕೆ ಒಳಗಾಗುವಂತ ಸಾಧ್ಯತೆ ಇದೆ. ಆದರೆ ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಬಿ ಪಿ ಹರೀಶ್ ಅವರ ವಿಚಾರದಲ್ಲಿ ತಮ್ಮ ನಡೆಯನ್ನು ತೋರ್ತಾರೆ ಅನ್ನೋದ್ರ ಮೇಲೆ ಬಿ ಪಿ ಹರೀಶ್ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ. ಶರ್ಮಿತಾ.
ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.